ಸರಿಯಾದ ವಿದ್ಯೆ, ಸರಿಯಾದ ಜ್ಞಾನ, ಯೋಗ್ಯವಾದ ಮಾರ್ಗದರ್ಶನದಿಂದ ಪ್ರತಿಯೊಬ್ಬರ ಜೀವನ ಪಾವನ ಆಗ್ತದೆ. ಅದರಿಂದ ಸನ್ಮಾರ್ಗ, ಒಳ್ಳೆಯ ಚಿಂತನೆ ಮತ್ತು ಉತ್ತಮ ಕಾರ್ಯ ಇವುಗಳಿಂದ ಮನುಷ್ಯನಾದವನು ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಗಳಿಸೋದಕ್ಕೆ ಸಾಧ್ಯ. ಇನ್ನು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಇಂತಹ ಒಂದು ಸತ್ಕಾರ್ಯ ನಡೀತಾ ಇರೋದಕ್ಕೆ ಕಾರಣ ಇಲ್ಲಿನ ಸದ್ಭಕ್ತರು ಮತ್ತು ಯೋಗ ಬಂಧುಗಳು ಎಂದು ವಿಹಂಗಮ ಯೋಗ ಸಂತ ಸಮಾಜ ವಾರಣಾಸಿಯ ಸದ್ಗುರು ಸಂತ ವಿಜ್ಞಾನ ದೇವ್ಜಿ ಮಹಾರಾಜ್ ತಿಳಿಸಿದರು. ಯೋಗಂದ್ರ ಯೋಗ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಸತ್ಸಂಗ ಮತ್ತು ಹೋಮ ಕಾರ್ಯ ಇವುಗಳಲ್ಲಿ ಪಾಲ್ಗೊಂಡು ಭಕ್ತರಿಗೆ ಯೋಗ, ಧ್ಯಾನ ಮತ್ತು ಭಕ್ತಿಯ ಸಂದೇಶವನ್ನ ನೀಡಿದರು. ಈ ಸಂದರ್ಭದಲ್ಲಿ 500ಕ್ಕೂ ಹೆಚ್ಚು ಮಂದಿ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಮಾತನಾಡಿ, ಶಿವಮೊಗ್ಗ ನಗರಕ್ಕೆ ಸದ್ಗುರುಗಳು ನಗರದ ಶಾಂತಿ ಮತ್ತು ಸಮೃದ್ಧಿಗೆ ಹರಸಬೇಕು ಎಂದು ಮನವಿ ಮಾಡಿದರು. ಇನ್ನು ಶಿವಮೊಗ್ಗದ ಶಾಸಕ ಚನ್ನಬಸಪ್ಪ ಅವರು ಅಧ್ಯಕ್ಷತೆಯನ್ನ ವಹಿಸಿ ಇಂತಹ ಕಾರ್ಯಕ್ರಮಗಳು ನಗರದಲ್ಲಿ ಆಗಾಗ ನಡೆದರೆ ನಗರದಲ್ಲಿ ಸೌಹಾರ್ದತೆಯ ವಾತಾವರಣ ಮೂಡುತ್ತದೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಪ್ರಾರಂಭದಲ್ಲಿ ಶಶಿರೇಖಾ ಕೆಕೆ ಇವರಿಂದ ಪ್ರಾರ್ಥನೆ ಹಾಗೂ ಜೆ ವಿಜಯಕುಮಾರ್ ಇವರಿಂದ ಸ್ವಾಗತ ನಡೆಯಿತು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಆಡಿದ ಸಾಹಿತಿ ಎಂಎನ್ ಸುಂದರರಾಜ್ ಅವರು ಮಾತನಾಡಿದರು.
आपके प्रेम को नमन करता हूँ।
ಆಗ್ತಾ ಇದೆ. ಈ ಶಿವಮೊಗ್ಗ ಏನಿದೆಯಲ್ಲ, ಇದೊಂದು ಆಧ್ಯಾತ್ಮಿಕ ಭೂಮಿ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ಹಾಗೂ ತಮ್ಮೆಲ್ಲರ ಭಕ್ತಿ ಭಾವವನ್ನು ನೋಡಿ ಗುರುಗಳಿಗೆ ಅತ್ಯಂತ ಪ್ರಸನ್ನ, ಅವರಿಗೆ ಪ್ರಸನ್ನತೆ ಸಿಕ್ಕಿದೆ ಅಂತ ಅವರು ತುಂಬಾ ಹರ್ಷದಿಂದ ಹೇಳ್ತಾ ಇದ್ದಾರೆ.
इस पावन अवसर पर श्री DS Arun ji, Shri SN Channa Basappa ji, Shri CV Rudraradhya ji, Shri MN Sundarajan ji, Shri Channa Masappa.
ಮಹಾಯಾಗದ ಆಯೋಜನೆ ಮಾಡಲಾಗಿದೆ. ಈ ಕಾಶಿಯ ಪವಿತ್ರ ಭೂಮಿಯಲ್ಲಿ, ಸಾಂಸ್ಕೃತಿಕ ನಗರಿಯಲ್ಲಿ 25,000 ಕುಂಡಗಳಿಂದ ಅಗ್ನಿ ದೇವತೆಯನ್ನು ನಾವು ಪ್ರಕಟಗೊಳಿಸಿ ನಮ್ಮ ಏನು ಸನಾತನ ಧರ್ಮದ ಏನು ಪರಂಪರೆ ಇದೆ, ಅದನ್ನು ನಾವು ಅಲ್ಲಿ ಪ್ರಕಟಗೊಳಿಸ್ತೀವಿ ಕಾಶಿಯಲ್ಲಿ.
इसी महायज्ञ की जागरूकता के लिए राष्ट्रव्यापी
ಗೌರವಿಸಬೇಕಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅತ್ಯಂತ ಭಕ್ತಿಪೂರ್ವಕವಾಗಿ ಗೌರವಿಸಿದ ಎಲ್ಲ ಗಣ್ಯರಿಗೆ.
भगवान की जय। संत विज्ञान देव महाराज की जय। भगवान की जय। सद्गुरुदेव भगवान की जय। सद्गुरुदेव भगवान की जय। सुपूज्य संत श्री विज्ञान देव जी महाराज की जय। सद्गुरुदेव भगवान की जय। सद्गुरुदेव भगवान की जय। संत श्री विज्ञान देव जी महाराज की
सद्गुरुदेव भगवान की जय। सद्गुरुदेव भगवान की जय। सुपूज्य संत प्रवर्तक विज्ञान देव जी महाराज की जय। हम सबका संकल्प महान, हम सबका संकल्प महान। संगम योगी करे पुकार, संगम योगी करे पुकार। संकल्प दिव्य निभाएंगे, संकल्प दिव्य निभाएंगे। सद्गुरुदेव भगवान की जय। सद्गुरुदेव भगवान की जय। पूज्य संत प्रवर्तक विज्ञान देव जी महाराज की जय।
ಅನ್ನುವಂಥದ್ದು ನಿಜಕ್ಕೂ ಅದು ಹೆಮ್ಮೆಯ ವಿಷಯ. ಆದ್ದರಿಂದ ಅವರಿಗೆ ಜೋರಾಗಿ ನಮ್ಮ ಶಿವಮೊಗ್ಗ ನಗರ.
ನಿಮ್ಮೆಲ್ಲರ ಮೂಲಕ ಭಕ್ತಿಪೂರ್ವಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕೆ ನಮ್ಮ ನಗರದ ಶಾಸಕರಾದ ಎಸ್.ಎನ್. ಚನ್ನಬಸಪ್ಪನವರು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಬಂದು ನಮ್ಮನ್ನ ಸೇರ್ತಾ ಇದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಮಾಜಿ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಕೆ.ಎಸ್. ಈಶ್ವರಪ್ಪನವರು, ಯೋಗ ಕೇಂದ್ರದ ರೂವಾರಿಗಳು.
ದೇವ್ಜಿ ಮಹಾರಾಜ್, ಅನಂತ್ ಶ್ರೀ ಸದ್ಗುರು ಸ್ವತಂತ್ರ ದೇವ್ಜಿ.